ಅದು ಎಂತ ನೀನಕಿನ್ನ ತವ್ರ ಮನಿ ತವ್ರ ಮನಿ ಸುತ್ತಕ್ ಬಿಟ್ಟಿಯವ? ಆ ನಿನ್ನ ಮಗ್ಗರ ಕಬರ್ ಬೇಡ, ನಿನಗರ ಕಬರ್ ಬೇಡ. ಆ ನಾ ಬಂದು ಮೂರ್ ದಿನ ಆತ ನಿನ್ ಸೊಸಿ ನೋಡ್ಬೇಕಂತ ಕೂತೀನಿ. ಏನ ನಾನು ನಮ್ಮ ಅಣ್ಣ ಒಂದಿಟ್ಟು ಜಗಳ ಮಾಡಿದ್ವಿ, ಹೆಂಗ ಈಗ ಒಂದಾಗಣ ಅಂತ ನಾನು ನಮ್ಮ ಅಣ್ಣನ್ ಮಾತಾಡ್ಸೋಗಣ ಅಂತ ಬಂದೀನಿ. ಮದ್ವಿಗೆ ಅಂಕ್ರು ನೀವು ಕರೆದ್ರು ನಂಗೆ ಬರಕ್ಕಾಗಿದ್ದಿಲ್ಲ. ಹೂನ್ರಿ ಚಿಗವರ, ನಾನು ಅದ ಅನ್ನಕತ್ತೀನ್ರಿ, ನಾನು ಅದನ್ನ ಅನ್ನಕತ್ತೀನಿ. ಇನ್ನ ಬರವಳ್ಳು ಎರಡು ದಿನ ಅಂತ ಹೋದಾಕಿ ನಾಲ್ಕು ದಿನದ ಹೊತ್ತಾತು ಈಟ ತಿರುಗ್ತಾಳ ಗಣ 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 ಗಣ. ನೀವು ನಡೀರಿ, ಒಂದಿಟ ಕುಂತ ನೀವು ಮಕ್ಕಂಡು ಎದ್ದು ಒಂದಿಟ್ಟು ವಿಶ್ರಾಂತಿ ಮಾಡ್ರಿ. ಆಟರಾತ್ಲೆ ನೋಡೋಣ ಬರ್ತಾರನ ಇವತ್ತರ. ನೋಡವ ಬರ್ತಾರಂತ ಕಾಯದ್ರಾಗ ಯಾರ್ತನೂ ಇಲ್ಲ ಲೋಕವ. ನಾ ಅದಕ್ಕೆ ಏನಂತೀನಿ, ಬಡ ಬಡ ಹೇಳಿ ಕಳಿಸು. ಏನು ಯಾಕ ಇವಕಿ ತಿರ್ಗಂಗ್ ಕಾಣವಳು ಅಂದಂಗ. ಏಸ್ ತಿಂಗಳಾತ್ ಮದುವೆ ಆಗಿ? ವರ್ಷನ ಆಗಕ್ ಬಂತ್ ನೋಡ್ರಿ. ಯವ್ವ ನಾವಲ್ಲ ವರ್ಷ ಆದ್ರೂ ಇನ್ನ ಬಸರಾಗಿಲ್ಲ ಇದು. ಆ ಇಲ್ಲ ನೋಡ್ರಿ, ನಾನು ಅದ ಅನ್ನಕತ್ತೀನಿ. ನನ್ನ ಮಗ್ಗನು ಗಣ ತಡ ಮಾಡಿ ಮದುವೆ ಮಾಡೀನಿ ಮೊದ್ಲ. ಅದು ಬ್ಯಾಡ ಇದು ಬ್ಯಾಡ ಅನ್ನತ್ಲಿಗೆ ನನ್ನ ಮಗನ ತಲೆಯಾಗಿನ ಕೂದಲುದ್ರು ಅದು. ಅದಕ್ಕೆ ನಾನು ಅವಸರ ಮಾಡಕತ್ತೀನಿ, ನಮ್ಮ ಮಕ್ಕಳಾಗದು ವಾಜಿಗಿಜ್ಜಾಗಿತ್ತು ಅಂತಂದು. ಇವಕ್ಕೆ ಎರಡಕ್ಕೂ ಖಬರ ಇಲ್ಲ. ಇವತ್ತು ಬರಲ್ರಿ, ಇವತ್ತು ಐತಕ್ಕಿದಕ್ಕಿನ ಬಿಡುದಿಲ್ಲಕ್ಕಿನ ನಿರ್ಮಲಿನ. ಅಲ್ಲಡಲಿ ಅಲ್ಲಡಲಿ ಬಂದ್ಲ ನಿನ್ ಸೊಸಿ ಈಕೆ ಹೋದಿಲ್ಲ. ಅಯ್ಯಯ್ಯ, ಏನ ತವ್ರ ಮನೆಗೆ ಹೋಗಿ ಬಂದಾಳಂತಿದೀ, ಒಂದು ಕೊಳ್ಳಾಗ ಬಂಗಾರಿಲ್ಲ, ಕೈಯಾಗ ಬಂಗಾರಿಲ್ಲ. ಅಯ್ಯಯ್ಯ ಯವ್ವ ನಾವಲ್ಲೆವ. ಲವ್ ಏಟತ್ಲ ಅದ? ಆ ಎಷ್ಟ್ ದಿನ ಬೇಕು ನಿಮಗ ಹೋಗಿ ಬರಕ? ಏನವ ನೀನ್ ಅತ್ಲಾಗ ಹೋಗ್ಬೇಕಂತ ಮಾಡಿದ್ದೆ ಏನ? ಎದಕ್ ನೀನು ಮದುವೆ ಆಗಿರೋದ? ಏನ್ ಇಲ್ಲಿ ಬಾಳೆ ಮಾಡ್ಬೇಕಂತ ಮಾಡಿ ಏನ ನಿಮ್ಮ ಅವನ ಮನೆಗ ಬಾಳೆ ಮಾಡ್ಬೇಕಂತ ಮಾಡಿ ಗಂಡನ ಕರ್ಕೊಂಡು ಕೂತಿಯಲ್ಲ, ಏಟ್ರ ಖಬರ ಬರೈತಿ ನಿನಗ? ಆ ಬರತ್ಲಿಗೆನ ಶುರು ಮಾಡ್ತು ಮುದುಕಿ ದರಿದ್ರ. ನಿನ್ನ ಕೇಳಕತ್ತೀನ್ಲೇ ನಿರ್ಮಲಿ, ಏನ ಖಬರ ಬರೈತ ನಿನಗ? ಹೋದೆ ಅಂದ್ರ ಅತ್ತಗನ, ಹೋದ್ರ ಹೋಳಿ ಹುಣಿವಿ ಬಂದ್ರ ಭಾರತ್ ಹುಣಿವೇನ? ಖಬರ ಅಬರ ಏಟ್ರ ನಿನಗ ನಿನ್ನ ಮನಿ ಅನ್ನೋದು? ಇಲ್ಲಿ ಹೆಂಗ ವಯಸ್ಸಾಗಿರೋ ಮುದುಕಿ ಐತಿ, ಹ್ಯಾಗಕ್ಕಿ ಕೆಲಸ ಬಗಸಿ ಏನ್ರ ಯೋಚನೆ ಮಾಡಿ ಏನ? ಏನ್ ನಿನ್ನ ನಿನ್ನ ಮನಿ ಸಸಿ ಅನ್ಕಂಡಿಯ ಏನ್ ಯಜಮಾನಿ ಅನ್ಕಂಡಿಯ? ಆ ಅದು ಅತ್ತಿಯರ ಏನ ಏನದು ಅತ್ತಿಯರ? ಹ್ಮ್ ನಾನು ಅದ ಅಂತೀನಿ. ಪಾಪ ನಮ್ಮ ಅಣ್ಣನ ಹೆಂಡತಿಗೆ ಕಣ್ಣು ಆಪರೇಷನ್ ಆಗೈತಿ, ಮಾತಾಡ್ಸೋಗಣ ಅಂತ ನಾನು ಬಂದೀನಿ. ನೋಡಿದ್ರೆ ನೀನು ಸೊಸಿ ಅದಕ್ಕೆ ಮನೆಗಿಲ್ಲ ಆಳವ. ಹಾ ಓ ನಮ್ಮ ಮಾವರ ತಂಗಿನಿ ಈಕಿ. ಹ್ಮ್ ಉದ್ದಾರ ಕರ್ಮ. ಹಾ ನಾನು ಅದ್ನ ಅಂತೀನಿ. ನೋಡಲ್ಲಿ ನಿಮ್ಮ ಮಾವನ್ ತಂಗಿ ಬಂದಾಳ, ನಿನಗ ಚಿಗವಾಗಬೇಕು, ಅವಂಗ ಸ್ವಾದ್ರತ್ತಿ ಅಲ್ಲಿಂದ ನೋಡಕ್ ಬಂದಾಳ ನನ್ನ ಬೆಳಗಾವಿಯಿಂದ. ಏಟ್ರ ಖಬರಿತ ನಿನಗ? ಆ ಹೇಳ್ಕಸಿದ್ನಿಲ್ಲ ಕಣ್ಣ ಆಪರೇಷನ್ ಆಗಿರೋ ಮುದುಕ್ಯವ ನಾನು, ಲಘು ಲಘು ತಿರುಗ್ರಿ ಅಂತಂದು. ಏಟ್ರ ಖಬರ ಅಬರ ಐತಿ ನಾಯಿ ಅಂತಕ್ಕೆ. ಎಲ್ಲೆಡಕ್ ಹೋಗಿದ್ದಿ? ಅತ್ತಿಯರ ಹಂಗ ಅವನ ಮನೆಯಿಂದ ಬರೋ ಮುಂದಾಗ ವಿಮ್ಲಕ್ಕನ ಮನೆಗೆ ಹೋಗಿ ಬಂದಿವ್ರಿ. ಅವ್ವ ಅವ್ವ ನಾವಲ್ಯ ನೋಡ ನೋಡ ಲೋಕವ, ಅದೇನ ಅಂತಾರಲ್ಲ ಹಂಗಾತ. ನಿನಗೆ ಹೇಳಿ ಕೇಳಿದ್ಲೋಕ ಹೋಗಿದ್ಲನ? ಇಲ್ಲ ನೋಡ, ಇವತ್ತು ಅವ್ರ ಅಕ್ಕನ ಮನಿ ಅಂತಾಳ, ನಾಳೆ ತಂಗಿ ಮನಿ ಅಂತಾಳ, ನಾಡ್ದ ಇನ್ನೊಬ್ರ ಮನಿ ಅಂತ ಹಿಂಗ ಅಡ್ಡಾಡ್ತಾಳ. ಯವ್ವ, ನಮ್ಮ ಅತ್ತೇನ್ರ ಹಿಂಗ ನಾ ಅಡ್ಡಾಡಿದ್ರ ನನಗೆ ಏನಿಲ್ಲವ, ಎಡ್ಡು ಕಾಲು ಲಟಕ್ಕನ ಮುರಿದು ಕೈಯಾಗ ಕೊಟ್ಟು ಕುಂದಿರ್ತಿದ್ಲು ಮನ್ಯಾಗ. ಹ್ಮ್ ನೀನು ಬಾರಿ ಅಂದ್ರೆ ಬಾರಿ ಬಿಟ್ಟು ಬಿಟ್ಟಿ ಬಿಡು. ಹ್ಮ್ ಹಿಂಗ್ ಬಿಟ್ಟೆ ಅಂದ್ರೆ ಏನಾಯ್ತವ? ಸೊಸಿ ಕೈಯಾಗರ ಸಿಕ್ಕಾಳನ ನಿನಗ ಲೋಕವ? ಚಿಗವರ ಹಂಗ್ಯಾಕ್ ಮಾತಾಡ್ತೀರಿ? ಯಾಕ್ಲೇ ಯಾಕ? ಈ ಮಗಳ ಮಗ ಈ ಮನಿ ಮಗಳದಿ ನಾನು, ಮರ್ಯಾದೆ ಕೊಟ್ಟು ಮಾತಾಡ. ಏನ ನಾನು ಸಣ್ಣಾಕೆ ಆದ್ರೂ ನಮ್ಮ ಅತ್ತಿಗೆಮ್ನ ನನಗ ಚಿಕ್ಕಮ್ಮರ ಅಂತ ಕರಿತಾಳ, ಚಿಗವ ಅಂತ ಕರಿತಾಳ. ಅಂತದ್ರಾಗ ನೀ ಯಾಕೆ ಗಿಡ ತಪ್ಲಲೆ ನನಗ ಏನಂತ ಯಾಕೆ ಹಂಗ ಜಬರ್ತಿದಿ? ಒಂದ್ ತೆಗೆದು ಚಂಡಿಗಡ್ಡಿಗೆ ಬಿಟ್ನ ನೋಡು, ಮತ್ತೇನ ಅಂತಾರಲ್ಲ. ಆಹಾಹಾಹಾಹಾ, ಮಳ್ಳಿ ಯಾರ ಮುಂದೆ ಮಳ್ಳಿ ಆಟ ಆಡಿದ್ರು ನನ್ನ ಮುಂದೆ ಆಟಕ್ಕೆ ಬರ್ಬೇಡ, ಹೇಳ್ತೀನಿ ನೋಡು. ಈ ಮನಿ ಮಗಳದಿ ನಾನು. ಹಾ, ನೀವಿಬ್ರು ಬರಕಿನ ಮುಂಚೆಕ ನಂದು ಮನಿ ಇದು. ಚಿಗವರ ನೀವು ಸಮಾಧಾನ ಮಾಡ್ಕೊಳ್ರಿ, ಅದು ತಲ್ಯಾಗ ಬುದ್ಧಿನೂ ಇಲ್ಲ ಏನೂ ಇಲ್ಲ, ಮಾತಾಡ್ತೈತಿ. ನೀನು ಹೇಳಿ ಯಾರು ಹೆಂಗ ಏನು ಅನ್ನೋದೆಲ್ಲ ಚಂದಾಗಿ ಹೇಳ್ಕೊಡವಾಕಿಗೆ, ಇದನ್ನ ಕಲ್ತಾಳ ನೋಡ. ನೀ ಮತ್ತೆ ಹೆಂಗ್ ತಗ್ಗಿ ಬಗ್ಗಿ ನಡೀತಾಳ ಹಂಗ ನೀನು ನಡ್ಕೋಬೇಕ. ಎಂದ ನನ್ನ ಮಕ ನೋಡಿ ಎಂದು ಮಾತಾಡ್ತಕ್ಕದಲ್ಲ, ದೃಷ್ಟಿ ಕೆಳಗ ಇರ್ಬೇಕ. ಮತ್ತದೇನ ಅಂತಾರಲ್ಲ.
ಏನದು ಏನು ಬಾಯಿ? ಓ ಬಂದೇನಪ್ಪ, ಬಾ ಬಾ. ಅತ್ತಿ ಮಾವ ಆರಾಮದಿರೇನ? ನಾನು ಆರಾಮದಿರೇನ ಅಂತ ಕೇಳಾಕು ಬಿಡ್ವಲ್ರವ ಪಾಪ, ಬರ್ ಬರ್ತಿದ್ದಂಗ ಭಯಕತ್ತೀರಿ ನನ್ನ ಹೆಂಡತಿಗೆ.
ಲೋ ಲಾಲ್ಯ ಲೋ, ನನ್ನ ಮಗಳು ದಂತದ ಗೊಂಬೆಗಿದ್ಲು, ತಲೆ ಕೂಲಿದ್ದಾಗ ಹೇಳ್ದೆ ಮದುವೆ ಆಗಲ್ಲ ಎಷ್ಟ್ ಚಂದ ಐತಿ ನನ್ನ ಮಗಳು ಅಂತಂದು. ಒಲ್ಲೆವ ನಿನ್ನ ಮಗಳು ಹಲ್ಲು ಹುಬ್ಬದವು, ಒಲ್ಲೆವ ನಿನ್ನ ಮಗಳ ಕೈ ಸೊಟ್ಟೈತಿ, ಒಂದು ಭುಜ ಏರು ಒಂದು ಭುಜ ಇಳು ಐತಿ ನಿನ್ನ ಮಗಳದು, ಸೊಟ್ಟ ಪಟ್ಟ ನಡೀತಾಳ ಅಂತಂದು ನನ್ನ ಮಗಳಿಗೆ ಹೆಸರಿಟ್ಟು ಇದ್ಯಾವ್ದ ಕಟ್ಕೊಂಬಂದು ನೋಡ್ ಗತಿ ಇಲ್ಲಾರ್ದ. ಅಯ್ಯಯ್ಯ ನೋಡ ಲೋಕವ ನೋಡು. ಏನ್ ಚಿಗವ, ಏನು ಏನಾಗೈತಿ ನಿಮ್ಗ? ಅಯ್ಯ ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಿ, ಆಪರೇಷನ್ ಮಾಡ್ಸ್ಕೊಂಡಿಯಲ್ಲ ಅತ್ತಾಗ ಹೋಗಿಲ್ಲವು ಕಣ್ಣು. ಬರಗೈಲೆ ಬಂದಾಳ ನೋಡಲ್ಲಿ, ಹ್ಯಾಗ ಬಂದಾಳ. ಅಲ್ಲ ಏನ್ ಹೇಳ್ ಕಳ್ಸಿದ್ದಿಲ್ಲ, ಹಳೆ ತನಕ ಕಳ್ಸಿನಂತಿದಿ. ಹ್ಮ್ ಏನ್ಲೇ ನಿಮ್ಮವ್ವ ಏನು ಮಾಡಿ ಕಟ್ ಕಳಿಸ್ಲಿಲ್ಲನ? ಹಾಗ ಹಿಂಗ ಬರಿಗೈಲೆ ಕಳ್ಸಿಬಿಟ್ಲ ನಿನ್ನ? ಆ ಅತ್ತಿಯರ ನಮ್ಮವ್ವ ಏನೇನು ಅಡ್ಗೆ ಕಟ್ಟಿದ್ದಳ್ರಿ, ನಾವು ಅಲ್ಲಿ ಅಡ್ಡಾಡ್ಕೊಂಬರತ್ಲೆ ಅದು ಹಳಸ್ಬಿಟ್ಟಿತ್ತು, ಅದಕ್ಕೆ ಅಲ್ಲಿ ನಮ್ಮ ಅಕ್ಕನ ಮನ್ಯಾಗ ಕೊಟ್ಟು ಬಂದ್ಬಿಟ್ಟಿನ್ರಿ. ಅಲ್ಲ ಡಿಂಗರ ಬೆಲ್ಲಿ, ಹಾ ಎಷ್ಟಿದ್ದಿ ನೀನು ಅಲ್ಲಿ ನಿಮ್ಮ ಅವನ ಮನೆ ಬಿಟ್ಟು ನಿನಗೆ ಹೆದರ್ಕಿಲ್ಲಾರ್ದಂಗ ಆಗೈತಲ್ಲ ಅಲ್ಲ ನಿನಗೆ ನಿರ್ಮಲಿ. ಮಾಡ್ತೀನಿ ನಿನಗೆ ಮಾಡ್ತೀನಿ ಲವ್, ನಿನಗ ಅರ್ಧ ತೊಲಿ ಉಂಗ್ರನಾರ ಏನಾರ ಮಾಡ್ಸದಿದ್ನಲ್ಲ, ಏನ್ ಮಾಡ್ಸಾಳಿ ಮತ್ತೆ ತೋರ್ಸಿಲ್ಲಿ.
ಅತ್ತಿಯರ ಮಾಡ್ಸಾಳ್ರಿ ನಮ್ಮವ್ವ ಅರ್ಧ ತೊಲಿದು ನೋಡ್ರಿ ಬೇಕಾರೆ ನನ್ನ ಗಂಡನ ಕೈಯಾಗ ಐತಿ. ನಮ್ಮವ್ವ ಎಷ್ಟು ಬೆಚ್ಚ ಬ್ಯಾಸರ ಮಾಡ್ಕೊಂಡ್ಲ ಅನ್ ಗೊತ್ತನ್ರಿ, ವರ್ಷ ಆಗಕ್ ಬಂತ ಈಗ ಹಳೆ ತನಕ ಕಳ್ಸಾಳಲ್ ನಿಮ್ಮ ಅತ್ತಿ ಅಂದಲ್ರಿ ನಮ್ಮವ್ವ. ಯವ್ವ ಯವ್ವ ಲೋಕವಾ ಲೋಕವಾ, ನೀನು ಲೋಕದಾರ್ನೆಲ್ಲಾರ್ನು ನಿನ್ ತಾಳಕ್ ತಕ್ಕಂಗ ತಕತೈ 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 ಅಂತ ಕುಣಿಸ್ತಿದಿ. ಈಕೇನ ನಿನಗ ಕುಣ್ಸಕ್ ನೋಡ್ತಾಳ ನೋಡಲ್ಲಿ ಹೆಂಗ್ ಎದುರು ಮಾತಾಡ್ತಾಳ. ಅವ್ರವ್ವ ಅಂದ್ಲಂತ ಈಗ ಹೇಳಕ್ ಬಂದಾಳ ಈಕಿ. ಆ ಹಾ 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 ಎಲ್ಲೂ ಕಾಣ್ಯವ ನಾನು ಸೊಸ್ತಿರ ಅದಾರ ಬಾಯಿ ತೆಗಿಯಕ ನನ್ನ ಮುಂದೆ ಅಳತಾರ. ನಿನ್ ಸೊಸಿ ಏನ ಹಿಂಗ ಮಾತಾಡ್ತೈತಿ ಮಬ್ಬ? ಲೇ ಯಾಕ್ಲೆ ಯಾಕ ನಿನ್ನ ಅತ್ತಿ ಯಾಕೆ ಹೊಡ್ದೆ? ಅವ್ವ ಯಾಕೆ ಹೊಡ್ದಂತ ವಾಪಸ್ ಕೇಳ್ತಾಳಲ್ಲೇ ಲೋಕವ ನಿನಗ. ಬಿಗಿ ಇನ್ನೊಂದು ಹೇಳ್ತೀನಿ, ಇತ್ಲಾಗೊಂದು ಬಿಗಿ. ಅತ್ತೀರ ನೋವಾಗತ್ ಬಿಡ್ರಿ. ಮತ್ತ ನೋವಾಗ್ಲಿ ಪೆಟ್ ಹತ್ಲೆ ಅಂತನ ಹೊಡೆದಿದ್ದ ಖಬ್ರಿಗೇಡಿ ತಗೊಂಬಂದ ನಡ ಮನೆಗೆ ಇಟ್ಟಾರಂತ. ನಾನು ಇಷ್ಟು ದೊಡ್ಡ ಮನೆಗೆ ನಿನ್ನ ಸೊಸೆಯಾಗಿ ತಂದಿದ್ದೇನು ಏನಂತ ಮಾಡಿದಿ? ಉಪ್ಪರಿಗೆ ಮ್ಯಾಗ ನಿನ್ನ ಕುಂದ್ರಿಸಿ ಆರತಿ ಮಾಡಕಂತ ಮಾಡಿ ಏನ? ಈ ಮನಿ ಕೆಲಸನ ಬಕ್ಷಿನ ಮಾಡ್ಕೊಂಡು ಹೋಗಿ ಬಿದ್ದಿರ್ಲಿ ಅಂತ ಕರ್ದಿರದ, ತಂದಿಟ್ಟಿರೋದ್ ನಿನ್ನ. ಹಾ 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 ಹೊಂಟ್ಬಿಟ್ಟ ಅಡ್ಡಾಡಕ್ ಮೂರ್ ದಿನಕ್ಕೊಂದ್ಸರಿ ಬರಗೇನೆ ಬಂದಿಯಲ್ಲ, ನಾಚಿಕಾಗದಲ್ಲ ಅವನ ಮನೆಗಿದ್ದ ಒಂದು ಬುತ್ತಿ ಬುರ್ಲಿ ತರ ಕಟ್ಕೊಂಬರಕಾಲಿಲ್ಲ ನಿನಗ. ಅಲ್ಲಲ್ಲಿ ನಾನು ನೋಡಾನ ಬೇಕಂತನ ನಾನು ಎಲ್ಲ ಬಂಗಾರನು ಕಸನ್ ಕಸಿನಿ. ನಿಮ್ಮವ್ವ ಒಂದು ಕೊಳ್ಳಾಗ ಒಂದು ಬೋರ್ಮಾಳ ಹಾಕಿ ಕಳ್ಸಕ್ಕೆ ಯೋಗ್ಯತೆ ಇಲ್ಲ, ಒಂದು ಮೇಲ್ಗುಂಡು ಬೋರ್ಮಾಳನೂ ಇಲ್ಲ ನಿಮ್ಮವ್ವನ ಹತ್ರ. ಆ ಏನು ಹುಗುಮ್ದಾಗ ಹೊರ್ಕೊಂಡು ಕಾಣ ಮೈ ಮ್ಯಾಗ ಆಟಕ್ಕೊಂದು ಬಂಗಾರ ಹೇರ್ಕೊಂಡು ಅಡ್ಡಾಡ್ತಾಳಲ್ಲ ಇರವೇ ಹೆಣ್ಮಕ್ಳು. ನಿನಗೆ ಒಂದಿಟ್ಟು ಇನ್ನೊಂದಿಟ್ಟು ಬಂಗಾರ ಕೊಡ್ಬೇಕು. ನಮ್ಮ ಮನೆ ಹೇಗೈತ್ ನೋಡಿ ಇಲ್ಲಿ, ಇಂಥ ಮನೆ ಸೊಸಿಯಾಗಿ ಬರ್ಬೇಕಂದ್ರ ನೀನು ಭಾಗ್ಯನ ಆಗೈತಿ ನಿಂದು. ಹಾ ಅಂತದ್ರಾಗ ಹಗ ಬಂದಿಯಲ್ಲ ಬರಗೈಲೆ ನಾ ಚಿಗ್ಗೇಡಿ. ಆ ಒಂದು ಕೊಳ್ಳಾಗ ಒಂದು ಕರಿಮಣಿ ಸರ ಬಿಟ್ರೆ ಬೇರೆ ಏನೂ ಇಲ್ಲಲ್ಲ ನೀನು ಯೋಗ್ಯತೆಗೆ. ಅಯ್ಯ ಅಂತೀರ ನಮ್ಮ ಒಬ್ಬಕ್ಕೆ ಇರ್ತಾಳಲ್ರಿ, ಈಗ ಕೇಳ್ತಿರ ಹೋಗಿಲ್ರಿ, ಇನ್ನೊಮ್ಮೆ ಎದಕ್ಕರ ಹೋದಾಗ ತಗೊಂಡ್ಬರ್ತೀನಿ ನಾಳ್ರಿ. ಈಗ ಅದನ್ನ ಹೇಳ್ ಕಳ್ಸೋಣ, ನಾಳೆ ಸೀರಿದು ಅದ್ರದ್ದು ಸೀರೆ ಮಾಡೋ ಕಾರಣಕ್ಕೆಲ್ಲ ಬಂಗಾರ ಕೊಡ್ಬೇಕವ, ಈಗ ಇಷ್ಟ ತಗೊಂಡ್ ಹೋಗಂತ ಹೇಳಿ ಕಳ್ಸಲ್ರಿ ನನ್ನ ಗಂಡಗೆ ಇಷ್ಟ ಕೊಟ್ಟು. ಹ್ಮ್ ನೋಡವ ಲೋಕವ, ಎಷ್ಟ್ ಚಂದ ನಿನ್ ಸಸಿ ನಿನ್ನ ಬಾಯ್ನ ಬಡಿತಾಳ. ಹ್ಞೂ ಅಂದ್ರೆ ಈಕಿ ಗಂಟು ಹೊಕ್ಕಿತ್ತ. ಆ ನೋಡ ಈಕಿ ಬಸ್ರಾಗದ ಯಾವಾಗ, ಈಕಿ ಬಸ್ರಾಗ ಈಕಿ ಇದು ಸೀರೆ ಮಾಡೋದ್ ಯಾವಾಗ, ನಿನಗ ನಿನ್ನ ಇದಕ್ಕೆ ತಕ್ಕಂಗ ಮನಿಗೆ ತಕ್ಕಂಗ ಬಂಗಾರ ಬೆಳ್ಳಿ ತಂದು ಕೊಡೋದು ಯಾವಾಗ? ಹಾ ಅದಕ್ಕೆ ಹೇಳೋದು ನಮ್ಮಂತಾರ ಮಗಳ ಮದುವೆಗಿದ್ರ ನನ್ನ ಮಗಳು ಬಂದ್ ಸರ್ತಿಗೊಮ್ಮೆ ನಾನು ಬಂಗಾರ ಬೆಳ್ಳಿ ಕೈ ತುಂಬ ಕೊಟ್ಟು ಕಳಿಸ್ತಿದ್ನೆ. ಒಲ್ಲೆ ಅಂದ್ರಿ ಏನೋ ನನ್ನ ಮಗಳು ಮಾತಿ ಒಂದಿಟ್ಟು ಸೊಟ್ಟ ಕೈ ಕಾಲು ಒಂದೀಟ್ ತಿರ್ಕ್ಯಾಂಡವು ಆಟಕ್ಕ ನಿನ್ನ ಮಗ ಹೆಸರಿಟ್ಟು ಬುಟ್ಟು ಬುಟ್ಟ. ಹ್ಮ್ ನೋಡಿ ಹ್ಯಾಗೈತಿ ಅನುಭೋಸ್. ಹ್ಮ್ ಬಿಡು, ಏನ್ ನಿನ್ನ ಮಗನಾರ ಏನ್ ದೊಡ್ಡ ಚಂದಗಾರನ ಅಂದಗಾರನ, ತಲ್ಯಾಗ ನೋಡಿದ್ರೆ ಒಂದ್ ಎರಡು ಕೂದ್ಲಿಲ್ಲ. ಆ ಹ್ಮ್ ಬಿಡು, ನನ್ನ ಮಗಳು ಸಾಣದಿತ್ತು ಇಟತ್ತಿಗೆ ಕೈಯಾಗ ಒಂದು ಕೊಡ್ತಿತ್ತು, ಬಗಲಾಗ ಒಂದು ಇಡ್ತಿತ್ತು ನಿನಗ. ಹ್ಮ್ ಬಿಡು ಬಿಡು, ನಮಗೆ ಇದಕ್ಕ.
ಬಾರಪ್ಪ, ನಿನಗ ಬಿಸಿ ಬಿಸಿ ರೊಟ್ಟಿ ಮಾಡ್ಯಾರ, ಅದಕ್ಕೆ ತು- ತುಪ್ಪ ಹಾಕಿ ಬೆಣ್ಣೆ ಹಾಕಿ ಚಂದಗ ಪಲ್ಯ ಹಚ್ಕೊಡ್ತೀನಿ ತಿನ್ನಕಂತ್ರಿ ಅಂತ. ನಡೀರಿ, ನಮಗೆ ಎದಕ್ ಬೇಕು ಮಂದಿ ವಿಚಾರ. ನೋಡ್ರಿ, ನಮ್ದ ನಮ್ಗೆ ರಗಡ ಐತಿ, ನಮ್ಮ ಮನ್ಯಾಗೂ ಸ್ವಸ್ಥರ ಅದಾರಪ್ಪ. ಅಲ್ರಿ, ಏನಾರ ಮಾತಾಡ್ತಾರನ್ರಿ ನಮ್ಮಿಬ್ರ ಮುಂದೆ ನಿಂತ್ಕೊಂಡು? ಆ ನೋಡಿಲ್ಲಿ ಹ್ಯಾಂಗ್ ಮಾತಾಡ್ತಾರ. ನಡ್ರಿ ನಡ್ರಿ.
ನೀನ ನೋಡ, ನೀನ ನೋಡು, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಮುಂದ್ ಮನಿದು ನೀ ನೋಡು, ನನಗೇನು ಹೇಳ್ತಿದ್ದಿ? ನಾನು ಹೇಳ್ದೆ ಆಸೆ ಇಟ್ಕೋಬೇಡ ನಿಮ್ಮ ಅಣ್ಣನ ಮನಿದು ಅಂತಂದು, ನೀನ ಒಂದು ಮಾತು ಕೇಳ್ತೀನಿ ಒಂದು ಮಾತು ಕೇಳ್ತೀನಿ ಅಂದಿ.
ಹ್ಮ್ ಅದ ನಿಮ್ಮ ಮಾತು ಕೇಳ್ಬೇಕಿತ್ತು. ಕೊನೆಗೆ ಅವಮಾನ ಆಗದರ ತಪ್ಪ. ಅಯ್ಯ, ಅವಮಾನ ಅಂತ ಯಾಕೆ ಅನ್ಕೊಳನ್ರಿ? ನೋಡ್ರಿ ಇಲ್ಲಿ, ಇದ್ರಕ್ಕಿಂತ ಅವಮಾನ ಬೇಕಾ ನಮ್ಮ ಅಣ್ಣಗ ನಮ್ಮ ಅತ್ತಿಗೆ ಮಗ? ನಮ್ಮ ಅಣ್ಣ ಹ್ಞೂ ಅಂದಿದ್ದ, ಈಕೆ ಅದಾಳಲ್ಲ ಲೋಕವ ಬ್ಯಾಡ ಅಂದ್ಲು. ಅದಕ್ಕ ನೋಡಿ ಹ್ಯಾಗೈತಿ ಪಜೀತಿ. ಹ್ಮ್ ನಡ್ರಿ ಒಳಗೆ ಹೋಗಣ, ನಮಗೆ ಅದಕ್ಕೆ ಬಿಸಿ ಬಿಸಿ ರೊಟ್ಟಿ ತಿನ್ನಕಂತ್ರಂತ. ನಡ್ರಿ, ನಮ್ಮ ಬಿಳ್ಜಾಳ್ ರೊಟ್ಟಿ ತಿಂದು ನಿಮಗೆ ರೂಢಿ ಇರೋದು ಇಲ್ಲಿ ಅಂತವದವ ಏನ. ನಡ್ರಿ ನೋಡು ನಡ್ರಿ, ಅದ್ರಾಗ ಮೆತ್ತನ ಆರ್ಸ್ಕೊಡ್ತೀನಿ. ಹಾಳದಕ್ಕೆ ಹಾಳದಕ್ಕೆ ಮೊದ್ಲ ನಮ್ಮನ್ನ ಆಡ್ಕೊಂಡು ನಗ್ತಿದ್ರು, ಅವ್ರ ಮುಂದ ಇನ್ನೊಂದಿಟ್ಟು ಕೈ ತಟ್ಟಿ ಕೈ ತಟ್ಟಿ ನಗಂಗ್ ಮಾಡಿಬಿಟ್ಟಲ್ಲ ನಮ್ಮನ್ನ. ಆ ನಿನ್ನನ್ನ.
ಯವ್ವ ಬುಡುಬೆ ಓಲಿ ಪಾಪ. ಯವ್ವ ನನಗೆ ಕೊಡೋದು ಬಡೋದು ಮಾಡಕತ್ತಿ ಬೇ. ಮಗ ದಿಂಬೆ ನಾನು ಎದೆ ಉದ್ದ ಮ್, ಬೆಳೆದಿರೋ ಮಗ ನೋಡಿಲ್ಲಿ ರೊಟ್ಟಿಗತ್ತ ಮೀಸಿ ಮಕದ ಮ್ಯಾಗ ಐತಿ, ಹಿಂಗೆ ಹೊಡೆದು ಬಡಿಯೋದು ಮಾಡಿದ್ರಿ ಹಂಗ ನಾ ಮನೆ ಬಿಟ್ಟು ಹೋಗ್ಬಿಡ್ತೀನಿ ನೋಡ ಆ ಮುದುಕಿ.
ಮೊದ್ಲ ಚಂದಾಗ ಮಕ ತಕಣ ಕಲಿ, ಇನ್ನ ನಿನ್ನ ಮಕ ತಕಡಕ್ ಬರುದಿಲ್ಲ. ಹ್ಮ್ ಉಣ್ಸೋರೊಬ್ಬರು ಬೇಕು, ತಿನ್ಸೋರೊಬ್ಬರು ಬೇಕು. ನೀನು ರಾಡ್ಯಾಗ ಮೂವತ್ತ ಮೂವತ್ತರ ಮುದುಕಾದ್ರೂ ನಿನಗಿನ್ನ ಸಣ್ಣ ಕೂಸು ಆಡ್ದಂಗೆ ಬಿಡುದಿಲ್ಲ. ಮನಿ ಬಿಟ್ಟು ಹೊಕ್ಕನಂತ ಬಾಡೆ ಮನಿ ಬಿಟ್ಟು. ಆಹ್, ಏನು ಹೇಳ್ ಕರ್ಕೊಂಬಂದ ಮನಿ ಬಿಟ್ಟು ಹೋಗುನು, ಬೇರೆ ಮನೆ ಮನೆ ಮಾಡುನು ಅಂತಂದು ಹೇಳ್ ಕರ್ಕೊಂಬಂದಾಳ. ಆ ಅತ್ತೇರ ನಾನು ಯಾಕೆ ಹೇಳ್ತೀನಿ.
ಏ ನಡಿ ನೀ ಒಳಗ ಒಳಗಡಿ. ಎದುರು ನಿಂತ್ಕೊಂಡು ದೊಡ್ಡರಲ್ಲ ಸಣ್ಣರಲ್ಲ ಮಾತಾಡಕ ಬಾಯಿಗೆ ಬಾಯಿ ಕೊಡ್ತೀನ? ಹಾ, ಉತ್ತರಕ್ಕೆ ಉತ್ತರ ಕೊಡ್ಕೊಂತ ನಿಂತಿ ಇಲ್ಲಿ, ನಡಿ.
ಬಾಡೆ ಮೊದ್ಲ ಹಿಂಗ ಗದರಿಸಿ ಕಳ್ಸಕ್ ಬರುದಿಲ್ಲ, ನಿನಗ್ ಬೀಳೋದು ಕಡಿಮೆ ಕಿತ್ತಿಲ್ಲ. ನೋಡಾ ತಮ್ಮ, ನಿನ್ ಹೆಂಡತಿ ಏನ್ರ ನಮ್ಮ ಯಾರ ಮುಂದರ ಹಿಂಗ ನಿಂತ್ಕೊಂಡು ಹಿಂಗ ಪಾಠಶಾಲೆ ನಿಂತ್ಕೊಂಡು ಕವ ಕವ ಅಂದ್ಲು, ಮೊದ್ಲ ನಿನಗ ಬುತ್ತ ತಮ್ಮ. ಅದಾಗಿದ್ದಾಗೋಲೋಕ ಯಾರದರ ಏನಂತಾನ ನೋಡೋದಿಲ್ಲ, ಒಂದ್ ಹೆಟ್ಟದ ನಿನಗ.